ನಮಸ್ಕಾರ ರೈತ ಬಂಧುಗಳೇ, ನಾನು ಪ್ರತಿದಿನ ಗ್ರೀನ್ ಪ್ಲಾನೆಟ್ ಸಂಸ್ಥೆ ಉತ್ಪನ್ನಗಳನ್ನು ಬಳಸಿ ಅನುಕೂಲ ಮಾಡ್ಕೊಂಡಂಥ ರೈತರು ಸಾಕಷ್ಟು ಜನರದ ವಿಚಾರಗಳನ್ನ, ಅನುಭವಗಳನ್ನ ಮತ್ತು ಅವರ ಬಳಕೆಯ ಅನುಭವ ಜೊತೆಗೆ ಅವರವ್ರ ತೋಟಗಳಲ್ಲೇ ಪ್ರಾಕ್ಟಿಕಲ್ ಆಗಿ ವಿಷಯಗಳನ್ನು ನಾವು ಕೊಡ್ತಾ ಹೋಗ್ತಾ ಇದೀವಿ. ಈ ಒಂದು ಮೇರೆಗೆ ಇವತ್ತು ಶಿಕಾರಿಪುರ ತಾಲೂಕು, ಅದು ಶಿವಮೊಗ್ಗ ಜಿಲ್ಲೆ ಇದು. ಶಿಕಾರಿಪುರ ತಾಲೂಕಲ್ಲಿ ನಾನು ಕಡಿಮೆ ಮನೆ ಅಂತ ಊರಿದೆ. ಇದರದ್ದು ವಿಡಿಯೋನ ನಾವು ಆಲ್ರೆಡಿ ಹಿಂದಿನ ವರ್ಷ ಮಾಡಿದ್ವಿ. ಈಗ ಎಷ್ಟನೇ ವರ್ಷ ಅವ್ರು ಬಳಕೆ ಮಾಡಕತ್ತೆ, ಎಷ್ಟು ವರ್ಷ ಮತ್ತು ಎಷ್ಟು ಎಕರೆ ಪ್ಲಾಟು, ಜೊತೆಗೆ ಅವರು ಕೂಡಿದ್ದಾಗ ಕೆಲವೊಂದಿಷ್ಟು ವಿಶೇಷಗಳಿದಾವೆ ಇರುವು, ಅವೆಲ್ಲ ವಿಚಾರಗಳನ್ನ ಅವರ ರೈತರ ಬಾಯಿಂದನೇ ತಗೊಳ್ಳೋಣ. ನಮ್ಮ ಮಾಲ್ತೇಶ್ ಅಂತೇಳಿ ಆಲ್ರೆಡಿ ಇವರು 5.5-6 ಎಕರೆ ಜಮೀನು ಅಡಿಕೆ ಪೂರ್ಣ ಪ್ರಮಾಣದಾಗ ಗ್ರೀನ್ ಪ್ಲಾಂಟ್ ಅಳವಡಿಸಿಕೊಂಡು ಕೃಷಿ ಮಾಡ್ತಾ ಇದಾರೆ. ಮತ್ತು ಇವರು ಆಲ್ರೆಡಿ ಬಳಕೆ ಮಾಡಕತ್ತೆ ಹೆಚ್ಚು ಕಡಿಮೆ ನನಗೆ ಗೊತ್ತಿರೋ ಪ್ರಕಾರ 11ರಿಂದ 12 ವರ್ಷದ ಮೇಲೆ ಆಯಿತು. ಅವತ್ತಿನ ಇವತ್ತಿನ ತನಕ ಗ್ರೀನ್ ಪ್ಲಾಂಟನ್ನ ಯಾರೇ ಬಿಟ್ಟರು ಏನೇ ಬಿಟ್ಟರು ಒಟ್ಟು ಏನೇ ಬಂದ್ರು ಅವರು ಹಂತ ಹಂತವಾಗಿ ಅದಕ್ಕೆ ಏನು ಬೇಕೋ ಅಡ್ವೈಸ್ ತಗೊಂತ ನಮ್ಮ ಗೈಡೆನ್ಸ್ ತಗೊಂಡು ಮಾಡ್ತಾ ಇದ್ದಾರೆ. ಆ ಒಂದು ಮೇರೆಗೆ ಇವತ್ತು ಅವ್ರ ಪ್ಲಾಟಲ್ಲಿ ನಾವಿದ್ದಾವೆ. ಈ ಜಾಗ ಏನು ನಾನು ಆ್ಯಕ್ಚುಲಿ ತೋರಿಸ್ತಾ ಇದ್ದೇನೆ, ಈ ಜಾಗ ಸಂಪೂರ್ಣ ಕರ್ಲು, ಅಂದರೆ ಶೀತದ ನೆಲ, ಅಂದರೆ ಏನು ಸುಣ್ಣದ ಕಲ್ಲು ಬರ್ತಲ್ಲ, ಸುಣ್ಣದ ಕಲ್ಲು ಇರುವಂಥ ಜಾಗ, ಅತಿ ಹೆಚ್ಚು ಶೀತ, ಚಾನಲ್ ಕೆಳಗಡೆ ಬರುವಂಥ ಶೀತ ಜಾಗ. ಮತ್ತು ಈ ಗಿಡಗಳನ್ನ ಏನು ನೋಡ್ತಾ ಇದಾರೆ, ಈಗ ಹೈಟ್ ನೋಡ್ಕೊಳ್ರಿ, ಕ್ಲೀನಾಗಿ ಹೈಟ್ ನೋಡ್ಕೊಳ್ರಿ. ಈ ಗಿಡ ಕರೆಕ್ಟಾಗಿ ಎಷ್ಟು ವರ್ಷ ಸರ್ ಈಗ ಇದು?
22 ವರ್ಷ
22 ವರ್ಷದ ಗಿಡ ಇದೆ ಅಂತೆ. ಅಬ್ಸರ್ವ್ ಮಾಡ್ರಿ, ಯಾರು ನಂಬಲ್ಲ ಈ ಗಿಡಗಳು ನೋಡಿದಾಗ. ಇಲ್ಲೊಂದು ಗಿಡ ಇದೆ ನೋಡ್ರಿ, ಈ ಗಿಡ ಇಲ್ಲಿಂದ ಅಬ್ಸರ್ವ್ ಮಾಡ್ಕೊಳ್ರಿ. ಇಲ್ಲಿ ನೋಡ್ರಿ, ಇದು ಕಾಯಿ ಎಷ್ಟಿದೆ ನೋಡ್ರಿ, ಇದು ಎಷ್ಟು ಎತ್ತರ ಇದೆ ಗಿಡ, ಇಲ್ಲೇ ನೋಡ್ರಿ. ಇದು 22 ವರ್ಷದ ಗಿಡ ಅಂತೆ. ನನಗೂ ಸಹಿತ ಈಗ ನಾನು 12 ವರ್ಷದಿಂದ ಈ ಪ್ಲಾಟಿ ಬರ್ತಾ ಇರೋದ್ರಿಂದ ಪ್ರತಿಯೊಂದು ನೋಡ್ತಾ ಇದ್ದೆ. ಆದ್ರೆ ಬೇರೆ ರೈತರು ಭಾಳ ಜನ ಏನಂತಾರೆ, ಇಷ್ಟು ಎತ್ತರ ಇರುತ್ತೆ ಗಿಡ, ಇಷ್ಟು ಕಡಿಮೆ ಇದು ಟೈಮಲ್ಲಿ ಅದು ಅಷ್ಟು ಹೆಚ್ಚಿಗೆ ಆಗಿದೆ ಏಜು ಅಂತ ಅನ್ಕೊಂಡಿರ್ತಾರೆ, ಅಥವಾ ಕಡಿಮೆ ಆಗಿದೆ ಏಜು, ಇಷ್ಟು ಎತ್ತರ ಇಲ್ಲ, ಅಥವಾ 12-13 ವರ್ಷ ತೋಟ ಇರಬೇಕು ಅಂತ ಅನ್ಕೊಂತಾರೆ. ಅದ್ರ 22 ವರ್ಷ ತೋಟ, ಬೆಳವಣಿಗೆ ಕಡಿಮೆ ಇದೆ, ಅದರ ಒಳ್ಳೆ ತಳಿ ಇದೆ ಮಾತ್ರ. ಸಿಪ್ತದ್ದು ಇರೋದ್ರಿಂದ ನಮ್ಗೆ ಇನ್ನೂ ಚೆನ್ನಾಗಿ ಇದನ್ನ ಸ್ವಲ್ಪ ಅನುಭವಗಳನ್ನ ಅವ್ರ ಬಾಯಿಂದನೇ ತಗೊಳ್ಳೋಣ. ಸರ್ ನಮಸ್ಕಾರ ಸರ್.
ಸರ್. ನಮಸ್ತೆ.
ಮಾಲ್ತೇಶ್ ಅವರ, ತಮ್ಮದು ಈಗ ಆಲ್ರೆಡಿ ಹಿಂದೆ ವಿಡಿಯೋ ಸಾಕಷ್ಟು ಜನರು ನೋಡಿದ್ದಾರೆ ನಿಮ್ಮ ಬಗ್ಗೆ.
ಹೌದು ಸರ್,
ಈ ಒಂದು ಅನುಭವ ನಿಮ್ಮ ಜೊತೆ ಯಾಕೆ ಮಾತಾಡ್ಸ್ತದೆ ಅಂದ್ರೆ, ಇವತ್ತಿನ ವಿಡಿಯೋದಲ್ಲೇ ನೀವು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಬಳಸಕತ್ತೆ ಎಷ್ಟು ವರ್ಷ ಆಯ್ತು?
ಸುಮಾರು 10-12 ವರ್ಷ ಆಯ್ತು ಸರ್.
12 ವರ್ಷದಿಂದ ಬಳಸ್ತಾ ಇದ್ರಿ. ಸರಿ, ಗ್ರೀನ್ ಪ್ಲಾಂಟ್ ಜೊತೆಗೆ ನೀವು ಏನಾದ್ರು ಕೆಮಿಕಲ್ ಗೊಬ್ಬರ ಕೊಡ್ತಾ ಇದ್ದೀರಾ, ಅಥವಾ ಬರೀ ತಿಪ್ಪೆ ಗೊಬ್ಬರ ಕೊಡ್ತಾ ಇದ್ದೀರಾ, ಅಥವಾ ಬೇರೆ ಏನಾದ್ರು ಮತ್ತೆ ಬಳಸ್ತಾ ಇದ್ದೀರಾ?
ಬರೇ ಇದು ನಾನೇ ತಿಪ್ಪೆ ಗೊಬ್ಬರ ಬಿಟ್ಟರೆ ಗ್ರೀನ್ ಪ್ಲಾಂಟಿಂದು ಏನೇ ಇದು ಬಂದರೂ ಗಿಡಕ್ಕೆ ಏನೇನು ಬೇಕಲ್ಲ ಅವು ಪ್ರಮಾಣ ಇದು ಮಾಡಿ.
ಹಾಂ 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 ಅದನ್ನ ಮಣ್ಣು ಪರೀಕ್ಷೆ ಆಧರಿಸಿ ನೀವು ಹಂತ ಹಂತ ಏನು ಬೇಕೋ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗ್ತಾ ಇದ್ರಿ.
ಹೌದು ಸರ್, ಹೌದು ಸರ್,
ಸರ್, ಈಗೇನಿತ್ತವಲ್ಲ ಈ ಜಾಗ ಅತಿ ಹೆಚ್ಚು ಶೀತದಾಗಂತ ಜಾಗ, ಅಂದ್ರೆ ಈ ಕೆರೆ ನೀರೆಲ್ಲ ಇಲ್ಲಿ ಬರ್ತಾನೆ, ಇದು ಪೂರ್ತಿ ಇದು ಕಟ್ಟೆ ಜೌಗ್ನೆಲ.
ಹೌದು ಸರ್, ಹೌದು. ಜೋಗಿನೆಲ ಸರ್ ಇದು.
ಹಾಂ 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 ಹಾಂ
ತಗ್ಗು ಪ್ರದೇಶ, ಜೋಗಿನೆಲ. ಮೊದಲು ನಾವು 12 ವರ್ಷದಿಂದ ಪ್ರಯೋಗ ಮಾಡಿದ್ದು ಇದೇ ಜಾಗದಿಂದಲೇ.
ಹಾಂ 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 ಅಂದ್ರೆ ಒಂದು ಎಕರೆಗೆ ಮಾತ್ರ ನೀವು ಪ್ರಯೋಗ ಮಾಡಿದ್ರಿ ಸ್ಟಾರ್ಟಿಂಗಲ್ಲೇ.
ಹ್ಞೂ ಸರ್, ಫಸ್ಟ್ ಸ್ಟಾರ್ಟಿಂಗ್.
ಅದು ಅನುಕೂಲ ಆದ ಮೇಲೆ ನೀವು ಉಳಿದದಕ್ಕೆಲ್ಲ ಮಾಡ್ಕೋಬೇಕು ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡ್ರಿ.
ಹೌದು ಸರ್, ಹೌದು ಹೌದು.
ಒಂದು ಎಕರೆದಲ್ಲಿ ಬಳಕೆ ಮಾಡ್ಕೊಂಡ ನೀವು ಏನು ಅನ್ಸಿತ್ತು ಸರ್ ಅದು?
ಪರವಾಗಿಲ್ಲ, ಗಿಡ ಎಲ್ಲ ಚೆನ್ನಾಗಿದೆ ಸರ್.
ಹಾಂ
ಒಂದು ವರ್ಷ ಯೂಸ್ ಮಾಡಿ ತಿರುಗಿ 2 ವರ್ಷ ಬಿಟ್ವಿ.
ಹಾಂ
ಆದ್ರೆ ಗಿಡ ಏನಾಗಲಿಲ್ಲ. ಗಿಡ ಹೆಂಗಿದ್ವು ಔಷಧಿ ಇದು ಮಾಡಿದಾಗ ಅದೇ ಥರನ ಕಪ್ಪಾಗಿ ಚೆನ್ನಾಗಿದ್ವು ಸರ್.
ಹಾಂ ಹಾಂ ರೀ. ಹಾಂ ಹಾಂ ಅಂದ್ರೆ ಕಾಯಿ ಬಿಡಕ್ಕೆ ಸ್ಟಾರ್ಟ್ ಆಯ್ತು. ಮೊದಲು ಕಾಯಿ ಬಿಡ್ತಿದ್ದಿಲ್ಲ ಅಂತಿದ್ರಿ ನೀವು.
ಹಾಂ, ಹೌದು ಸರ್, ಹೌದು ಸರ್.
ಈ ಜಗದಲ್ಲಿ ಏನೇ ಕೊಟ್ಟರು ನಾವು ಕಾಯಿ ಬಿಡ್ತಾ ಇಲ್ರಿ ಅಂತಂದಿದ್ರಿ.
ಅದ ಜೌಗ್ನೆಲ್ಲ ಸರ್ ಫಸ್ಟ್ ಅದು ಹೇಗೆ.
ಹಾಂ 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 ಈಗ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ ಸರ್.
ಜೊತೆಗೆ ಸರ್, ಈಗ ನಿಮ್ಮದು ಟೋಟಲ್ ಜಮೀನು ಎಷ್ಟಿದೆ ಈಗ?
ಈಗ 5.5 ಎಕರೆ ಸರ್.
5.5 ಎಕರೆ ಇದೆ. ನಿಮ್ಮ ಚಿಕ್ಕಪ್ಪರು ದೊಡ್ಡಪ್ಪರು ನೀವು ಇಬ್ಬರು ಸೇರ್ಕೊಂಡು, ಅಂದ್ರೆ ನಿಮ್ಮ ದೊಡ್ಡಪ್ಪರು ಈ ಪ್ಲಾಟು, ನಿಮ್ಮ ದೊಡ್ಡಪ್ಪರದು ಆ ಕಡೆ ಪ್ಲಾಟ್, ಇದು ಇಲ್ಲಿಂದ ಈ ಗಿಡ ಏನು ಹಚ್ಚಿದಾರಲ್ಲ ಇಲ್ಲಿಂದ ಆ ಕಡೆ ಅವ್ರದ್ದು, ಈ ಕಡೆ ನಿಮ್ದು.
ಹ್ಞೂ ಸರ್,
ಸರ್, ಇಬ್ಬರು ಸೇಮ್ ಹಂಚ್ಕೊಂಡಿರಿ, ಅಂದ್ರೆ ಸಮನಾಗಿ ಹಂಚ್ಕೊಂಡಿರಿ.
ಹ್ಞೂ ಸರ್.
ಅಂದ್ರೆ ಈಗ ಗಿಡದ ಲೆಕ್ಕದಾಗೋ ಅಥವಾ ಜಮೀನ್ ಲೆಕ್ಕದಲ್ಲೂ ನೀವು ಹಂಚ್ಕೊಂಡಿರಿ. ಒಟ್ಟು 11 ಎಕರೆ ಜಮೀನು, 11 ಎಕರೆದಲ್ಲಿ 5.5 5.5 ಎಕರೆ ಡಿವೈಡ್ ಮಾಡ್ಕೊಂಡ್ರಿ.
ಹೌದು ಸರ್, ಹೌದು. ಹೌದು ಸರ್.
ಸರ್, ಇಬ್ರು ಕೂಡಿ ಮಾಡ್ತಿದ್ರಲ್ಲ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಅನ್ನ, ಅವಾಗ 1 ಎಕರೆ 2 ಎಕರೆಗೆ ಮಾತ್ರ ಬಳಸ್ಕೊಂಡಿದ್ರಿ ನೀವು ಕೂಡಿದ್ದಾಗ.
ಹೌದು ಸರ್, ಹೌದು, ಹೌದು ಸರ್.
ಯಾಕಂದ್ರೆ ಖರ್ಚು ಬರ್ತತೆ, ಆಮೇಲೆ ಒಬ್ರು ಮಾಡ್ಬೇಕು ಅನ್ನೋಕೆ ಒಬ್ರು ಬಿಡಕ್ಕೆ ಈ ಸಮಸ್ಯೆ ಇರೋದ್ರಿಂದ ನೀವೇನ್ ಮಾಡ್ತಿದ್ರಿ, ನೀವು ಒಂದೊಂದು ಎಕರೆ 2 ಎಕರೆ ಕಷ್ಟ ಬಳಸ್ಕೊಂತ ಇದ್ರಿ.
ಬಿಡಕ್ಕೆ.
ಅಲ್ಲಿ ಎಫೆಕ್ಟ್ ಆಯ್ತು. ನೀವು ಡಿವೈಡ್ ಆದ್ಮೇಲೆ, ಅಂದ್ರೆ ಜಮೀನನ್ನ ನೀವು ನಿಮ್ಮ ನಿಮಿಷ ತಗೊಂಡಾದ್ಮೇಲೆ ನಿಮ್ದು 5.5 ಎಕರೆ ಅವ್ರದ್ದು 5.5 ಎಕರೆ ಬಂತು.
ಹೌದು ಸರ್.
ಸರ್, ಕೂಡಿದ್ದಾಗ ಇಬ್ರು ಶೇರ್ ಮಾಡ್ತಕ್ಕಂಥದ್ದು ಟೋಟಲ್ ಎಷ್ಟು ಕ್ವಿಂಟಲ್ ಬರ್ತಾ ಇತ್ತು ಇಳುವರಿ ಇದು?
ಒಂದು 300-400 ಕ್ವಿಂಟಲ್ ಆಗ್ಬೋದು ಸರ್ ಅಷ್ಟೇ.
400 ಕ್ವಿಂಟಲ್.
ಹ್ಞೂ, 400 ನಮಗೆ ಗೊತ್ತಿದ್ದಂಗೆ 400 450 ಕ್ವಿಂಟಲ್ ಅಷ್ಟೇ ಸರ್ ಎಷ್ಟು.
ಹೈಯೆಸ್ಟ್ ಅಂದ್ರೆ ಎಷ್ಟು ಬಂತು ಸರ್? 400ರಿಂದ 450 ಕ್ವಿಂಟಲ್. ಯಾಕಂದ್ರೆ ನೀವೇ ನೋಡಿದ್ದು, ನನಗಂತೂ ಗೊತ್ತಿಲ್ಲ.
ಹೌದು ಸರ್.
400-450 ಕ್ವಿಂಟಲ್ ಇತ್ತು. ಆ ಟೈಮಲ್ಲಿ ನೀವು 2 ಎಕರೆ 1 ಎಕರೆ ಮಾತ್ರ ನಮ್ಮ ಗ್ರೀನ್ ಪ್ಲಾಂಟ್ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ, ಯಾಕಂದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಿಮಗೆ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಹೇಳ್ತಾ ಇದ್ವಿ, ಅದಿಷ್ಟ ಮಾಡ್ಕೊಂಡಿದ್ರಿ.
ಯೂಸ್ ಮಾಡಿದ್ವಿ ಸರ್.
ಅವತ್ತು 400ರಿಂದ 450 ಕ್ವಿಂಟಲ್ ಎಷ್ಟು ಎಕರೆ ಹಾಕಿದ್ರು?
10-11 ಎಕರೆ ಸರ್.
11 ಎಕರೆದಲ್ಲಿ ತಗೊಂತಾ ಇದ್ರಿ. ಇವತ್ತು ಆ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಅನ್ನು ಬಳಸಕ್ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ದು ಮತ್ತು ಅವ್ರದ್ದು ಸಪ್ರೇಟ್ ಸಪ್ರೇಟ್ ಇದೆ.
ಹೌದು ಸರ್.
ಅಂದ್ರೆ ನಿಮ್ದು ಈಗ 5.5 ಎಕರೆ ಇದೆ, ಅವ್ರದ್ದು 5.5 ಎಕರೆ ಇದೆ ಜಮೀನು.
ಅವ್ರದ್ದು 5.5 ಸರ್. ಹಾಂ,
ಈಗ ನಿಮ್ದು ಟೋಟಲ್ ಇಳುವರಿ ವಿಚಾರದಲ್ಲಿ ಇವತ್ತು ಎಷ್ಟು ಕ್ವಿಂಟಲ್ ಬರ್ತಾ ಇದೆ ನಿಮ್ದು?
ನಮ್ಮದೇ ಸರ್ ಈಗ 5.5 ಎಕರೆಗೆ 400 ಕ್ವಿಂಟಲ್ ಬೇಕು ಸರ್.
400 ಕ್ವಿಂಟಲ್ ಈಗ ನಿಮ್ದು ಒಬ್ಬರದೇ ಬರ್ತಾ ಐತೆ. ಅಂದ್ರೆ 5.5 ಎಕರೆಗೆ 400 ಕ್ವಿಂಟಲ್ ಬರ್ತಾ ಐತೆ.
ಹೌದು ಸರ್.
ಅಂದ್ರೆ ನೀವು ಕೂಡಿದ್ದಾಗ 400ರಿಂದ 450 ಕ್ವಿಂಟಲ್ ಬರೋ ಜಾಗದಲ್ಲಿ ಇವತ್ತು 500-400 ಕ್ವಿಂಟಲ್ ನಿಮ್ದು ಒಬ್ಬರದಲ್ಲೇ ಬರ್ತಾ ಐತೆ 5.5 ಎಕರೆ.
ಕ್ವಿಂಟಲ್ ಬರ್ತಿತ್ತು ಸರ್. 5 ಎಕರೆ
ಅಂದ್ರೆ ನಿಮ್ದು ಇಳುವರಿ ಡಬಲ್ ಆಗಿದೆ ಅಂತ ಅರ್ಥ.
ಡಬಲ್ ಆಗಿ ಸರ್. ಹೌದು,
ಅಂದ್ರೆ 11 ಎಕರೆದಲ್ಲಿ ಬೆಳೀತಕ್ಕಂಥದ್ದು ಈಗ 5.5 ಎಕರೆಗೆ ಬರಾಕತ್ತೈತಿ.
5 ಅರ್ಧ ಇದರಲ್ಲೇ ಬರ್ತದೆ ಸರ್.
ಖರ್ಚಿನ ವಿಚಾರದಾಗ ಏನ್ ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ ಸರ್? ಗ್ರೀನ್ ಪ್ಲಾಂಟ್ ನ ಈಗ ಆಲ್ರೆಡಿ 12 ವರ್ಷದಿಂದ ಬಳಸ್ತಾ ಇದ್ರಿ, ತಿಪ್ಪೆ ಗೊಬ್ಬರ ಕುರಿ ಗೊಬ್ಬರ ಈ ಜೊತೆಗೂ ಮಾಡ್ತಾ ಇದ್ರಿ, ಜೊತೆಗೆ ಸರ್ಕಾರಿ ಗೊಬ್ಬರ ಏನಾದ್ರು ತಗೊಂಡಿದ್ರ ಮತ್ತೆ ಈ ಹಿಂದೆ ಯಾವಾಗಾದ್ರು ಬಳಸಿದ್ರ ನೀವು?
ಹ್ಞೂ ಸರ್. ಹ್ಞೂ ಸರ್. ಇಲ್ಲ ಸರ್, ಮತ್ತೇನಾಗಿಲ್ಲ. ಇಲ್ಲ ಸರ್, ಹಿಂದೆ ಏನೂ ಬಳಸಿಲ್ಲ.
ಸರ್ಕಾರಿ ಗೊಬ್ಬರ ಯಾವ್ದು ಬಳಸಿಲ್ಲ.
ಬಳಸಿಲ್ಲ.
ಹಾ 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 ಈಗ ಮಣ್ಣು ಪರೀಕ್ಷೆ ಆಧರಿಸಿ ನಾವೇನ್ ಗೈಡೆನ್ಸ್ ಕೊಟ್ಟಿದ್ದೀವಿ, ಆ ಗೈಡೆನ್ಸ್ ಪ್ರಕಾರ ಮಾಡಿದ್ರಲ್ಲ, ಟೋಟಲ್ ಈಗ ಏನ್ ಹೇಳಕ್ ಇಂಟ್ರೆಸ್ಟ್ ಪಡ್ತಾರೆ ರೈತರಿಗೆ?
ಹ್ಞೂ ಸರ್, ಹೌದು ಹೌದು. ಈಗ ಅದೇ ಗ್ರೀನ್ ಪ್ಲಾಂಟಿಂದು ಔಷಧಿ ಒಳ್ಳೆ ಚೆನ್ನಾಗಿ ಇದು ಮಾಡಿದೆ ಸರ್. ಈಗ ಪರವಾಗಿಲ್ಲ ಸರ್, ಚೆನ್ನಾಗಿ ಇದು ಮಾಡಿದೆ.
ಹಾ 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 ಈಗ DAP ಬಂದ್ಮೇಲೆ ಆರ್ಗ್ಯಾನಿಕ್ DAPನೂ ಸಹಿತ ಯೂಸ್ ಮಾಡ್ಕೊಂಡಿರಿ.
ರಿಸಲ್ಟ್ ಚೆನ್ನಾಗಿ. ಹ್ಞೂ ಸರ್, ಈ ವರ್ಷ ಆಗಿದೆ ಸರ್ DAP.
Organic DAPನೂ ಈಗ ಆಲ್ರೆಡಿ ಯೂಸ್ ಮಾಡಿರಿ.
ಹೌದು ಸರ್.
ಈಗ ಆಲ್ರೆಡಿ ಅಪ್ಲಿಕೇಶನ್ ಆಯ್ತಾ ಸರ್? ಈಗ ಈ ಸೆಪ್ಟೆಂಬರ್ ತಿಂಗಳೊಳಗೆ ಮುಗಿಸಿರಿ.
ಹಾಂ, ಹಾಕಿದೆ, ಮುಗಿಸಿದೆ ಸರ್. ಹೌದು,
ಸ್ಪ್ರೇ ಎಷ್ಟು ಸರಿ ಮಾಡಿದ್ರಿ ಒಟ್ಟು ವರ್ಷಕ್ಕೆ? ಇನ್ನು ನೆಲಕ್ಕೆ ಹಾಕೋದು ಎಷ್ಟು ಸರಿ ಹಾಕ್ತೀರಿ?
ನೆಲಕ್ಕೆ ಒಂದೇ ಟೈಮ್ ಸರ್.
ವರ್ಷಕ್ಕೆ ಒಂದು ಟೈಮ್ ಬಳಸ್ತೀರಿ.
ಹ್ಞೂ ಸರ್.
ಅಂದ್ರೆ ಮೊದಲೆಲ್ಲ ಸ್ಟಾರ್ಟಿಂಗ್ ಅಲ್ಲಿ 2 ಟೈಮ್ ಕೊಟ್ಟಿದ್ವಿ ಹಿಂದೆ.
ಹ್ಞೂ ಸರ್. ಹಾಂ, ಹಿಂದೆ ಫಸ್ಟಿಗೆ ಸ್ಟಾರ್ಟ್
ಭೂಮಿ ಡೆವಲಪ್ಮೆಂಟ್ ಆಗಲಿ ಅನ್ನೋ ಉದ್ದೇಶಕ್ಕೆ ಭೂಮಿ ಚೆನ್ನಾಗಿ ಈಗ ಅನುಕೂಲ ಆದ ಮೇಲೆ ನೀವು ವರ್ಷಕ್ಕೊಮ್ಮೆ ಮಾಡ್ಕೊಂಡ್ರೆ ಸಾಕಾಗುತ್ತೆ ಸರ್.
ಅನುಕೂಲ ಆಯ್ತು. ಹೌದು ಸರ್, ಹೌದು ಸರ್. ಹೌದು.
ಖರ್ಚು ಎಕರೆಗೆ ಎಷ್ಟು ಬರ್ತಾ ಇದೆ ನಿಮ್ದು ಟೋಟಲ್ ಈಗ?
ಈ ನಮಗೆ
ಎಕರೆ ಲೆವೆಲ್ ಡಿವೈಡ್ ಮಾಡ್ರಿ. ಏನು ಈಗ ಮುಚ್ಚುಮರೆ ಬೇಡ. ರೈತರು ಈ ನೂರಾರು ಸಾವಿರಾರು ಜನ ರೈತರು ಈ ವಿಡಿಯೋ ನೋಡ್ತಾರೆ.
ಹ್ಞೂ ಸರ್.
ಈಗ ಏನಾಗುತ್ತೆ, ನಾವು ಖರ್ಚು ಕಡಿಮೆ ಆಗ್ಬೇಕು, ಇಳುವರಿ ಡಬಲ್ ಆಗ್ಬೇಕು, ಅದೆಲ್ಲ ಆಗ್ಲಾರ್ದ ಕೆಲಸ.
ಹ್ಞೂ ಸರ್.
ಯಾಕಂದ್ರೆ ಇದು ಸ್ವಾಮಿಗಳು ಪವಾಡ ಮಾಡಕ್ಕೆ ಏನ್ ನಾವಿಲ್ಲ.
ಹ್ಞೂ ಸರ್. ಹೌದು.
ಇಲ್ಲಿ ವಾಸ್ತವನ್ನ ಹೇಳ್ತಾ ಇದೀನಿ. ನಿಮ್ಮ ವಿಡಿಯೋ ನೂರಾರು ರೈತರಿಗೆ ಸ್ಫೂರ್ತಿ ಆಗ್ಬೇಕು.
ಹ್ಞೂ ಸರ್.
ಇರುವ ವಾಸ್ತವನ್ನೇ ಹೇಳ್ರಿ. ಒಂದ್ ಎಕರೆನೆಲ್ಲ ಡಿವೈಡ್ ಮಾಡ್ಕೊಂಡ್ರೆ ಒಂದ್ ಎಕರೆಗೆ ಎಷ್ಟು ಖರ್ಚು ಮಾಡ್ತಾರೆ ಗ್ರೀನ್ ಪ್ಲಾಂಟ್ ಅಲ್ಲಿ, ಗ್ರೀನ್ ಪ್ಲಾಂಟ್ ಪ್ರಾಡಕ್ಟಿಗೆ?
ಒಟ್ಟು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟಿಗೆ ಸರ್ ಈಗ ಗೊಬ್ಬರ ಹಾಕಿದ್ದು ಸ್ಪ್ರೇ ಮಾಡೋಕ್ಕೆ ತಗೊಂಡಿದ್ದು ಸರ್, ಅದು ಇದು ಸೇರಿ ಒಟ್ಟು 5.5 ಎಕರೆಗೆ 1,50,000 ರೂಪಾಯಿ ಹೆಚ್ಚು ಕಮ್ಮಿ ಖರ್ಚು ಬಂದಿದೆ.
ಹಾ ಎಸ್, ಹಾ ಟೋಟಲ್ ಮಾಡಿ ಹೇಳ್ರಿ. ಹಾ ಹಾ 1,50,000 ರೂಪಾಯಿ ಸ್ಪ್ರೇ ಮತ್ತು ನೆಲಕ್ಕೆಲ್ಲ ಬಂತು.
ಇಲ್ಲ
ಇಲ್ಲಿ ಸುತ್ತಮುತ್ತ ಇರುವಂಥವ್ರು ಯಾರು ಇದೇನು ಗ್ರೀನ್ ಪ್ಲಾಂಟ್ ಅಷ್ಟು ಬಳಸಕತ್ತಿಲ್ಲ.
ಇಲ್ಲ ಸರ್, ಇಲ್ಲ ಹೌದು ಸರ್.
ಕೆಲವರು ಬಳಸ್ತಾರೆ, ಕೆಲವರು ಇಲ್ಲ. ಆದ್ರೆ ಕೆಲವರು ಪಾರ್ಟ್ ಬೈ ವೈಸ್ ಬಳಸ್ತಾರೆ. ಅಂದ್ರೆ ಒಂದು ಯಾವುದೋ ಕೊಟ್ಟೆ ಒಂದು ಬಿಟ್ಟೆ ಈ ತರ ಮಾಡ್ತಾರೆ. ನೀವು ಈಗ ಬಳಸಿದ್ದಕ್ಕೂ ಅವ್ರು ಬಳಸೋದಕ್ಕೂ ವ್ಯತ್ಯಾಸ ಬಹಳ ಇದೆ.
ಹೌದು ಸರ್, ಹೌದು.
ಖರ್ಚು ಅವ್ರ ಲೆಕ್ಕದಲ್ಲೇ ನೀವು ಹೋಲಿಕೆ ಮಾಡ್ಕೊಂಡು ಗೊಬ್ಬರ ಎಲ್ಲ ರಾಸಾಯನಿಕ ಗೊಬ್ಬರಗಳು ಮಾಡ್ಕೊಂಡು ಏನು ಮಾಡ್ತಾರಲ್ಲ, ಅವ್ರ ಖರ್ಚುಗಳು ಎಷ್ಟು ಮಾಡ್ತಾರಂತ ಏನಾರು ಕೇಳಿದ್ರ?
ಹ್ಞೂ ಸರ್. ಇಲ್ಲ ಸರ್, ನಾವು ಅದ್ರ ಬಗ್ಗೆ ಕೇಳಿಲ್ಲ.
ಹಾ
ಆಮೇಲೆ ಗಿಡಗಳು ಏನಾಗಿದೆ ಸರ್, ನಾವು ನಮಗೆ ಅವ್ರಿಗೆ ನೋಡಿದರೆ ಅವ್ರ ಪಕ್ಕದವರು ಸುಮಾರಷ್ಟು ಗಿಡಗಳು ಕಿತ್ತಾರ ಸರ್.
ಹಾ ಹಾ ಕಿತ್ತಾರ ಅಂದ್ರೆ ಮುಂಡಿಗೆ ರೋಗ, ಕೊಳೆ ರೋಗ ಬಂದು ಸುಳಿ ಎಲ್ಲ ಇದಾಗಿ.
ಗಿಡ ಇದು ಸುಳಿ ಏನೋ ಒಂದು ಮತ್ತು ತೆಂಬದ ಜಾಗ ಅವ್ರದ್ದು, ತೆಂಬನೆಲ್ಲ.
ಹಾ ಹಾ ಹೈಟ್ ಇರುವಂತ ಜಾಗ ಇದು ನಿಮ್ದು ಅತಿ ಹೆಚ್ಚು ತಗ್ಗು ಇರುವಂತ ಪ್ರದೇಶ, ಕಂಟಿನ್ಯೂ ಶೀತ ಹೋಗುವಂತ ಜಾಗ.
ಹೌದು ಸರ್. ಜೌಗ್ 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 ಜೌಗ್.
ರೈತರ ಅಬ್ಸರ್ವ್ ಮಾಡಬೇಕು. ಇಲ್ಲಿ ಏನೇ ಸಮಸ್ಯೆ ಇದ್ರು ರೈತರ ನಂಬರ್ ಕೊಟ್ಟಿರ್ತಾನೆ, ಡೈರೆಕ್ಟ್ ನೀವು ಬಂದು ನೋಡ್ಬೋದು. ಇಂಥ ಒಂದು ಶೀತದ ಜಾಗ, ಶೀತದ ಜಾಗದಲ್ಲಿ ಅದು ಈ ವರ್ಷ 3 ತಿಂಗಳ ಕಂಟಿನ್ಯೂ ಮಳೆ ಇದೆ. ಇಂಥ ಟೈಮಲ್ಲೂ ಇಂಥ ಜೌಗಾಗುವಂತ ಜಾಗದಲ್ಲೂ ಸಹಿತ ಇವ್ರ ಬೆಳೆ ಅದ್ಭುತವಾಗಿ ಬಂದಿದೆ ಅಂತಾರೆ. ಜೊತೆಗೆ ಇಳುವರಿಯಲ್ಲೇ ನಿಮಗೆ ಈ ಒಂದು 400 ಕ್ವಿಂಟಲ್ ತನಕ ತೆಗಿತಾ ಇದ್ರಿ. ಹೋದ ವರ್ಷದ ಬೆಳೆಗೂ ಈ ವರ್ಷ ಬೆಳೆಗೂ ಏನಾರ ಇಂಪ್ರೂವ್ಮೆಂಟ್ ಅನ್ಸುತ್ತೋ ಅಥವಾ ಅಷ್ಟೇ ಬರ್ತಾ ಆಯ್ತಾ?
ಇಲ್ಲ ಸರ್, ಚೆನ್ನಾಗಿ ಪರವಾಗಿಲ್ಲ ಸರ್, ಜಾಸ್ತಿ ಆಗ್ಬೋದು ಅಂತ ಈ ಸರಿ ನೋಡೋಣ.
ಹಾ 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 ಈ ಸರಿ ಇನ್ನೂ ಚೆನ್ನಾಗಿದೆ, ಈ ಸರಿ ಚೆನ್ನಾಗಿದೆ.
ಕಟಾವು ಆದ್ಮೇಲೆ ನೋಡೋಣ ಸರ್.
ಹಾ ಹಾ ಕೆಳಗೆ ಜೊತೆಗೆ ಸರ ಇನ್ನೊಂದು ಸ್ಪೆಷಲ್ ಏನಂದ್ರೆ, ನಿಮ್ ಗಿಡದಲ್ಲೇ ನನಗೆ ಖುಷಿಯಾಗಿದ್ದೇನಂದ್ರೆ, ಕೆಳಗಡೆ ಏನು ಗೊನೆ ಇದೆ, ಆ ಗೊನೆ ಜೊತೆಗೆ ಮೇಲೆ ಗರ್ಭನೂ ಅಷ್ಟೇ ಚೆನ್ನಾಗಿದೆ.
ಹೌದು ಸರ್.
ಈ ರೈತರೇ ನೋಡ್ರಿ, ವೀಕ್ಷಕರು ಇದು ನೋಡ್ಬೇಕು, ಮೇಲೆ ಗರ್ಭ ಇರುತ್ತಲ್ಲ, ಪ್ರತಿಯೊಂದು ಗಿಡದಲ್ಲೂ ಗರ್ಭ ಬಹಳ ಚೆನ್ನಾಗಿ ಕಾಣ್ತಾ ಇದೆ. ಅಂದ್ರೆ ಹೈಟಲ್ಲೇ ಮೇಲೆ ಏನ್ ಕಾಣುತ್ತಲ್ಲ ಅದು ದಪ್ಪ ಇದೆ. ದಪ್ಪ ಜೊತೆಗೆ ಗರಿಗಳು ಅಷ್ಟೇ ಚೆನ್ನಾಗಿ ಬರ್ತವೆ, ಹಸಿರಾಗಿದೆ ಗಿಡ. ಇಂಥ ಮಳೆ ಆಗಿ ಇಂಥ ಶೀತದ ಪ್ರದೇಶದಲ್ಲಿ ಇದ್ರೂ ಸಹಿತ ಇದೆಲ್ಲೂ ಕೆಂಪಾಗಿಲ್ಲ. ಇಂಥ ಒಂದು ನ್ಯಾಚುರಲ್ ಆಗಿರುವಂಥದ್ದು ಸರ್. ಇದ್ರ ಜೊತೆಗೆ ಬೇರೆ ಏನಾದ್ರು ನೀವು ರೈತರಿಗೆ ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಾ? ನಮ್ಮ ರೈತರಿಗೆ ಈ ವಿಡಿಯೋ ನೋಡಕಂತ ನೂರಾರು ಜನ ರೈತರು ಗ್ರೀನ್ ಪ್ಲಾಂಟ್ ಮಾಡ್ಬೇಕೋ ಬೇಡೋ ಈ ತರ ಕನ್ಫ್ಯೂಷನ್, ಜೊತೆಗೆ ಮಾರ್ಕೆಟಲ್ಲಿರುವಂಥ ಅನೇಕ ಕಂಪನಿಗಳ ಜೊತೆಗೆ ಏನೋ ಸುಮ್ಮನೆ ಈ ತರ ಹೇಳ್ತಾರೆ ಅಂತ ಹೇಳಿರ್ತಾರೆ ಅಂತ ಒಂದು ವಿಚಾರ
ಅಲ್ಲ, ಮಾಡ್ಬೋದು ಸರ್, ಮಾಡ್ಬೋದು. ಹೌದು ಸರ್, ಹೌದು ಹೌದು, ಭಾಳ ಕಂಪ್ನಿ ಇದೆ ಸರ. ನಮಗೆ ನಮ್ಮ ಅನುಭವ ಪ್ರಕಾರ ಫಸ್ಟಿಗೆ ಏನು ಜೌಗು ನೆಲ ಅಂತಲೇ ನಾವು ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ವಿ. ಏನಂದ್ರೆ ಗೊತ್ತಿಲ್ಲ, ಫಸ್ಟ್ ನಮಗೆ ಜೌಗಿರೋಂಥ ಅಂತ ಜಾಗಕ್ಕೆ ಇದು ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ನಾವು ಪ್ರಯೋಗ ಮಾಡಿದ್ವಿ.
ಗೊತ್ತಿಲ್ಲ. ಒಂದ್ ಎಕರೆಗೆ ನೀವು ಪ್ರಯೋಗ ಮಾಡ್ಕೊಂಡ್ರಿ. ಹಾ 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 ಒಂದ್ ಎಕರೆನಲ್ಲಿ ನೀವು ಪ್ರಯೋಗ ಮಾಡಿ success ಅನ್ಸಿದ ಮೇಲೆ ನೀವು
ಪರವಾಗಿಲ್ಲ, ಚೆನ್ನಾಗಿ ಬಂತು. ಮೇಲೆ ಅಷ್ಟು 5.5 ಎಕರೆಗೂ ಸ್ಟಾರ್ಟ್ ಮಾಡಿ.
5 ಎಕರೆ ನೀವು ಸ್ಟಾರ್ಟ್ ಮಾಡ್ಕೊಂಡ್ರಿ. ಇವತ್ತ ನಿಮಗೆ ಖರ್ಚಿನ ವಿಚಾರದಲ್ಲೂ ನೀವು ವಿಚಾರ ಮಾಡ್ತಿಲ್ಲ. 1.5 ಲಕ್ಷ ರೂಪಾಯಿ ಒಂದು 5 ಎಕರೆ 5.5 ಎಕರೆ ಮಧ್ಯದಲ್ಲಿ 1.5 ಲಕ್ಷ ರೂಪಾಯಿ ತನಕ ಖರ್ಚು ಮಾಡ್ತಾ ಇದ್ರಿ.
ಹ್ಞೂ ಸರ್, ಹೌದು.
ಜೊತೆಗೆ ಇದ್ರ ಹೊರತಾಗಿ ಬೇರೆ ಏನಾದ್ರು ಎಕ್ಸ್ಟ್ರಾ ಖರ್ಚು ಮಾಡ್ತಾ ಇದ್ರ ಮತ್ತೆ?
ಖರ್ಚ ಏನಿಲ್ಲ ಸರ್, ಬೇರೆ ಅದೇ ಸಗಣಿ ಗೊಬ್ಬರ ಮನೆ
ಹಾ, ಈಗ ನೀವು ಸಗಣಿ ಗೊಬ್ಬರ ನೀವು ಅದು 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಎಲ್ಲ ಸಿಕ್ಕಾಗ ತಗೊಂಬಂದು ಹಾಕೊಂಡಿರ್ತೀರಿ.
ಸಿಕ್ಕ
ಅದು ನಾರ್ಮಲ್ ಆಗಿ ನಿಮ್ಮ ಮನೆಯಿಂದ ಎಷ್ಟು ಆಗುತ್ತೋ ಅಷ್ಟು ಮಾಡ್ಕೊಂಡು ಮಾಡ್ತಾ ಇದ್ರಿ.
ಅಷ್ಟೇ ಅಷ್ಟೇ ಮನೇದು ಏನಿರ್ತೋ ಅದನ್ನು ಹಾಕಿ
ಉಳಿದ್ ಬಿಟ್ರಲ್ಲ. ಜೊತೆಗೆ ಸರ ಬೇರೆ ರೈತರು ವಿಶ್ವಾಸ ಇಟ್ಟು ಮಾಡ್ಬೋದಾ ಈಗ?
ಹಾಂ ಮಾಡ್ಬೋದು ಸರ್.
ಮತ್ತೆ ಯಾರಾದರೂ ನಮ್ಮ ರೈತರು ಈ ಭಾಗದಲ್ಲಿ ಇರ್ಬೋದು, ಶಿಕಾರಿಪುರ, ಶಿವಮೊಗ್ಗ ಅಥವಾ ಬೇರೆ ಬೇರೆ ನಮ್ಮ ಸ್ಟೇಟಲ್ಲಿ ಇರುವಂಥ ಬೇರೆ ಬೇರೆ ರೈತರು ಯಾರಾದರೂ ಈ ಒಂದು ವಿಚಾರಗಳನ್ನು ತಿಳ್ಕೊಂಡು ನಿಮ್ಮ ಹತ್ರ ಬರಬೇಕು ಅಂದರೆ ನಿಮ್ದೊಂದು ಸಂಪರ್ಕ ಸಂಖ್ಯೆ, ನಿಮ್ಮ ರೈತರದ್ದು ಒಂದು ಸ್ವಲ್ಪ ವಿಡಿಯೋಗಳನ್ನ ಈ ನೋಡ್ಕೊಂಡು ಯಾರು ಬಂದರೆ ಅಂತರಿಗೆ ನಿಮ್ಮ ಅನುಭವಗಳು ಹೇಳೋ ಮೂಲಕ ಈಗೇನು ನೀವು ನಿಮ್ಮ ಇಳುವರಿಯಲ್ಲಿ ಡಬಲ್ ಮಾಡ್ಕೊಂಡಿದ್ರು ಆ ಥರ ಅವ್ರಿಗೂ ಸಹಿತ ಅನುಕೂಲ ಮಾಡ್ಕೊಡಕ್ಕೆ ನೀವು ರೆಡಿ ಇದ್ದೀರಿ ಅಂತ ಹೇಳ್ತಾ, ಮಾಲ್ತೇಶ್, ಕಣಿವೆ ಮನೆ, ಶಿಕಾರಿಪುರ ಟು ಶಿವಮೊಗ್ಗ, ಶಿಕಾರಿಪುರದಿಂದ ಶಿರಾಳಕೊಪ್ಪ ಹೋಗೋ ಮಧ್ಯದಲ್ಲಿ ರೋಡಲ್ಲಿ ಬರುತ್ತೆ.
ಹ್ಞೂ ಸರ್. ಹ್ಞೂ ಸರ್. ಓಕೆ ಸರ್. ಹೌದು ಸರ್. ಕಣಿವೆ ಮನೆ, ಶಿಳಪ್ಪ ಲೈನು.
ನಿಮಗೆ ಕಾಲ್ ಮಾಡ್ಕೊಂಡು ಹಂಗೇನಾದ್ರು ಇದ್ರೆ ನಮ್ಮ ರೈತರು ಬಂದು ನೋಡ್ರಿ. ವೀಕ್ಷಕರೇ, ನಾನು ಇವತ್ತು ರೈತರ ಜೊತೆ ಮಾತಾಡ್ಸಿದ್ದೀನಿ ನಿಮಗೆ ಪ್ರಾಕ್ಟಿಕಲ್ ಆಗಿ. ಜೊತೆಗೆ ಇದರಲ್ಲೇ ಒಂದು ಸ್ಪೆಷಲ್ ಏನಂದ್ರೆ ಬಾಳೆದೊಂದು ಮಾತಾಡಬೇಕಾಗಿತ್ತು ವಿಷಯ, ಅವ್ರ ಕಡೆಯಿಂದ ಮಾತಾಡ್ತೀನಿ.
ಬಾಳೆ
ಸರಿ, ಇಂಥ ಒಂದು ದೊಡ್ಡ ಗಿಡದಲ್ಲೇ ಬಾಳೆ ಎಷ್ಟು ಗಿಡ ಇದೆ ನಿಮ್ದು ಟೋಟಲ್ ಇದ್ರಾಗ?
ಬಾಳೆ ಕೌಂಟ್ ಇಲ್ಲ ಸರ್ ಅದು.
ಕೌಂಟ್ ಇಲ್ಲ, ಆದ್ರೆ ಎರಡು ಎರಡು ಯಾವ ತರ ಮಾಡಿದ್ರಿ ಇದನ್ನ? ಸೆಂಟರ್ ಸೆಂಟ್ರಲ್ ಮಾಡಿದ್ರ ಹೇಗೆ?
ಅಲ್ಲಿ ಸೆಂಟ್ರ್ ಅಂದರೆ ನಾಲ್ಕು ಗಿಡಕ್ಕೆ ಮಧ್ಯೆ ಹಚ್ಚಿದ ಸರ್.
ನಾಲ್ಕು ನಾಲ್ಕು ಗಿಡದ ಮಧ್ಯೆ.
ನಾಲ್ಕು ಗಿಡಕ್ಕೆ ಮಧ್ಯೆ ಹಚ್ಚಿದ್ವಿ.
ಎಸ್ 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 ಹಾಂ ಹಾಂ ಹಾಂ
ಅದೇನಾಗಿದೆ ಅಂದ್ರೆ ಬರ್ತಾ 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 ಸೈಡಿಗೆ.
ಓಕೆ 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 ಈಗ ಅದನ್ನ ತಗೊಂತ ತಗೊಂತ ಮಾಡ್ತಾ ಇದ್ರಿ.
ಹ್ಞೂ ಸರ್.
ಸರಿ, ಈಗ ನಿಮ್ದು ಅಂದಾಜು?
ಅಂದ್ರೆ ಬಾಳೆಗೆ ಏನು ಸ್ಪೆಷಲ್ ಏನು ಮಾಡಿಲ್ಲ.
ಹಾಂ
ಈಗ ನಾವು ಅಡಿಕೆ ಗಿಡಕ್ಕೆ ಸ್ಪ್ರೇ ಮಾಡಿದಾಗ ಏನು ಸಿಡಿತತ್ತಲ್ಲ ಅದು ಬಿಟ್ಟರೆ ಬಾಳೆ ಗಿಡಕ್ಕೆ ಒಂದು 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 ಸ್ವಲ್ಪ ಗೊಬ್ಬರ.
ಹಾಂ ರೀ ಹಾಂ ರೀ ಸರ್, ಬಾಳೆಯಲ್ಲೇ ಗೊನೆಗಳೆಲ್ಲ ಎಷ್ಟು ಬಂದಿದ್ದಾವೆ ಇಳುವರಿ ತೂಕ?
ಗೊನಿಗೆಲ್ಲ ಅವರೇಜ್ ತೂಕ 15-16 ಕೆಜಿ ಮಟ್ಟ ಬಂತು ಸರ್.
15-16 ಕೆಜಿ ತನಕ ಬಂದಿದ್ದಾವೆ. ಸರ್, ಇದಕ್ಕೆ ಬಾಳೆಗೆ ಏನೇನು ಗೊಬ್ಬರ ಹಾಕ್ತೀರಿ ಮತ್ತೆ?
ಬಾಳೆಗೆ ಏನು ಗೊಬ್ಬರ ಹಾಕಿಲ್ಲ ಸರ್.
ಅಲ್ಲ, ಸರ್ಕಾರಿ ಗೊಬ್ಬರ ಅಥವಾ ಯೂರಿಯಾ, DAP ಆ ಥರ?
ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ. ಅದಕ್ಕೂ ಏನಾದ್ರೂ ಸ್ಪ್ರೇ ಮಾಡ್ಬೇಕಾಯ್ತ್ರಿ, ಮಾಡ್ಬೇಕೀಗ.
ಹಾಂ, ಅದು ಸರ್ಕಾರಿ ಗೊಬ್ಬರ ಯಾವುದೂ ಕೊಟ್ಟಿಲ್ಲ ಅದಕ್ಕೂ?
ಯಾವುದು ಕೊಟ್ಟಿಲ್ಲ ಸರ್. ಒಂದು ಆಮೇಲೆ ಹಾಂ, ಹಿಂದೂ ಕೊಟ್ಟಿಲ್ಲ ಸರ್.
ಯಾವಾಗಲೂ ಹಿಂದೂ ಕೊಟ್ಟಿಲ್ಲ ನೀವು? ಈ ಗ್ರೀನ್ ಪ್ಲಾಂಟ್ ಹಾಕತ್ತೀನಿ ಅಂತೂ ಕೊಟ್ಟಿಲ್ಲ ಟೋಟಲಿ.
ಕೊಟ್ಟಿಲ್ಲ ಸರ್.
ಅದನ್ನು ಸಹಿತ ಆರ್ಗ್ಯಾನಿಕ್ ಎಲ್ಲ ಮಾಡ್ತಾ ಇದ್ರಿ.
ಮಾಡ್ತಾರೆ ಅದ ಸ್ಪ್ರೇ ಒಂದು ಮಾಡ್ತೇವೆ ಸರ್.
ಹಾಂ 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 ಸರ್, ಅಂದಾಜು 5.5 ಎಕರೆ ಗಿಡದಲ್ಲೇ ಮಧ್ಯದಲ್ಲಿ ಅಲ್ಲಲ್ಲೇ ಹಾಕೊಂಡಿರಿ.
ಸ್ಪ್ರೇ ಒಂದು. ಹ್ಞೂ ಸರ್.
ಇದ್ರ ಜೊತೆಗೆ ಕಳೆನಾಶಕ ಬಳಸ್ತಾ ಇದ್ರಿ ನೀವು.
ಹ್ಞೂ ಸರ್.
ನಾ ಹೇಳೋದು ಕಳೆನಾಶಕನೂ ಸಹಿತ ಕಡಿಮೆ ಮಾಡಬೇಕು.
ಹ್ಞೂ ಸರ್.
ಎಷ್ಟು ವರ್ಷಕ್ಕೆ ಎಷ್ಟು ಸಲ ಬಳಸ್ತೀರಿ?
ವರ್ಷಕ್ಕೆ 2 ಟೈಮ್ ಸರ್ ಅಷ್ಟೆ.
2 ಟೈಮ್ ಹೊಡಿತೀರಿ. ಅದನ್ನು ದಯವಿಟ್ಟು ಕಳೆನಾಶಕನ ಅವಾಯ್ಡ್ ಮಾಡ್ರಿ. ವೀಕ್ಷಕರು ಬಹಳ ಜನ ಇದನ್ನ ಅನುಮಾನ ಇಟ್ಕೊಂಡಿರ್ತಾರೆ, ಯಾಕಂದ್ರೆ ಗ್ರೀನ್ ಪ್ಲಾಂಟ್ ಅಲ್ಲಿ ಆರ್ಗ್ಯಾನಿಕ್ ಪದ್ಧತಿ ಮಾಡ್ತಾರೆ, ಆದ್ರೆ ಇಲ್ಲಿ ಕಳೆನಾಶಕ ಹೊಡೆದಾರ ರೈತರು ಅಂತ ಬಹಳ ಮಂದಿ ಅನ್ಕೊಂತಾರೆ. ದಯವಿಟ್ಟು ನಾನು ಈ ಮೂಲಕ ನಮ್ಮ ಮಾಲ್ತೇಶ್ವರ್ಗಾಗ್ಲಿ, ಜೊತೆ ಈ ವಿಡಿಯೋ ನೋಡ್ತಕ್ಕಂಥ ನೂರಾರು ಜನ ರೈತರಿಗೆ ಹೇಳತಕ್ಕಂಥದ್ದು ಏನಂದ್ರೆ, ಜೊತೆ ಈ ವಿಡಿಯೋ ನೋಡ್ತಕ್ಕಂಥ ನೂರಾರು ಜನ ರೈತರಿಗೆ ಹೇಳತಕ್ಕಂಥದ್ದು ಏನಂದ್ರೆ, ಈ ಕಳೆನಾಶಕ ಹೊಡಿಬೇಡ್ರಿ, ಯಾಕೆ ಭೂಮಿನೇ ನಾವು ಸಾಯ ಹೊಡಿತಕ್ಕಂಥ ಕೆಲಸ ಮಾಡೋದು ಬೇಡ. ಒಂದ್ ಕಡೆಯಿಂದ ಭೂಮಿ ಚೆನ್ನಾಗಿ ಆಗ್ಬೇಕು ಅಂತ ಯೋಚನೆ ಮಾಡ್ತೇವೆ, ಒಂದ್ ಕಡೆಯಿಂದ ಈ ಮಣ್ಣನ್ನು ಹಾಳು ಮಾಡ್ಕೊಳ್ಳೋ ಪ್ರಕ್ರಿಯೆಗೆ ನಾವು ಹೋಗ್ತಾ ಇದೀವಿ. ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ ಬಳಸಬೇಕು. ಆದ್ರೆ ಈ ರಾಸಾಯನಿಕಕ್ಕಿಂತನೂ ನೀವು ನಿಮ್ಮ ಕೊಯ್ ಮಷಿನ್ ಇದಾವೆ, ಕಟ್ ಮಾಡೋ ಮಷಿನ್ ಬಂದಿದಾವೆ, ಸಾಧ್ಯದಷ್ಟು ವೀಟ್ ಕಟ್ಟರ್ನ ಯೂಸ್ ಮಾಡ್ಕೊಂಡು ಪ್ರಯತ್ನ ಪಟ್ಟರೆ ನಿಮ್ಗೆ ಇನ್ನೂ ಚೆನ್ನಾಗಿ ಇಳುವರಿ ತಗೋಬಹುದು ಅಂತ ಹೇಳ್ತಾ, ಜೊತೆಗೆ ಈ ಬಾಳೆಯಲ್ಲಿ ನಿಮ್ಗೆ ಅಂದಾಜು ಎಷ್ಟು ಆದಾಯ ಬರ್ತಾ ಇತ್ತು ಸರ್ ಈಗ ಟೋಟಲ್ ಈ ಒಂದು ವರ್ಷದ ಲೆಕ್ಕದಲ್ಲಿ ಹೇಳ್ರಿ?
ಕಟ್ರ್ ವೀಡ್ ಕಟ್ರ್. ಈಗ
ಒಂದು ವರ್ಷಕ್ಕೆ ಈ ಮಧ್ಯದಲ್ಲಿರುವಂತಹ ಬಾಳೆ, ಈಗ ಅಡಿಕೆಗೆ ಬಾಳೆಗೆ ನೀವೇನು ಮಧ್ಯದಲ್ಲಿರುವಂತ ಜಾಗದಲ್ಲಿ ಮಾಡಿರಿ ಖಾಲಿ, ಅದ.
ಹ್ಞೂ ಸರ್, ಹೌದು ಹೌದು.